ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ. ಆತ್ಮವಿಕಾಸಕ್ಕಾಗಿ, ಮನೋವಿಕಾಸಕ್ಕಾಗಿ ಪ್ರತಿನಿತ್ಯ ಸಂಜೆ 7 ಗಂಟೆಗೆ ತಪ್ಪದೇ ವೀಕ್ಷಿಸಿ ಅತ್ಯುತ್ತಮವಾದಂತಹ ಕಾರ್ಯಕ್ರಮ ಜೀವನ ದರ್ಶನ. ಇಂದಿನ ಪ್ರಶ್ನೆ, ಕಲಿಯುವುದಾದರೆ ಈ ವಿದ್ಯೆಗಳನ್ನು ಕಲಿಯಿರಿ. ಇಂದಿನ ಒಂದು ವಿಷಯ, ಕಲಿಯುವುದಾದರೆ ಇಂದಿನ ವಿದ್ಯೆಗಳನ್ನು ಕಲಿಯಿರಿ. ಯಾವುದದು ವಿದ್ಯೆ? ಮನುಷ್ಯನಿಗೆ ಏನು ಬೇಕಾಗಿರೋದು? ನಮ್ಮ ಗುರುಗಳು ಸದಾ ಹೇಳೋರು, ಎರಡೇ ಎರಡು ಬ್ರಹ್ಮವಿದ್ಯೆಗಳು, ಋಷಿವಿದ್ಯೆ, ಬ್ರಹ್ಮವಿದ್ಯೆ, ಎರಡೇ ವಿದ್ಯೆಗಳು. ಈ ಎರಡು ವಿದ್ಯೆಗಳು ಕಲ್ತ್ಬಿಟ್ರೆ ಸಾಕು, ಪ್ರಪಂಚದಾದ್ಯಂತ ಎಲ್ಲೋದ್ರೂ ಬದುಕಬಹುದು, ಅತ್ಯದ್ಭುತವಾಗಿ ಬದುಕಬಹುದು. ಈ ಒಂದು ಸಿಕ್ಕಿರುವ ಜೀವನವನ್ನೇ ನಾವು ಸ್ವರ್ಗವನ್ನಾಗಿ ರೂಪಾಂತರಣ ಮಾಡಿಕೊಂಡು ಇಲ್ಲಿ ಸ್ವರ್ಗ ಸುಖಿಗಳಾಗಿ ಬದುಕಬಹುದು. ಯಾವುದದು ಎರಡು ವಿದ್ಯೆ? ಒಂದು ಅರ್ಥ ಮಾಡಿಕೊಳ್ಳುವಂಥದ್ದು, ಇನ್ನೊಂದು ಅರ್ಥ ಮಾಡಿಸುವಂಥದ್ದು. ಮೊದಲು ನಾವು ಅರ್ಥ ಮಾಡಿಸುವಂಥ ಒಂದು ಬ್ರಹ್ಮವಿದ್ಯೆಯನ್ನು ಕಲಿಬೇಕು. ಅರ್ಥ ಮಾಡಿಸೋದು ಬ್ರಹ್ಮವಿದ್ಯೆ. ಅವ್ರು ಯಾರು ನನ್ನನ್ನು ಅರ್ಥ ಮಾಡ್ಕೊಳ್ತಿಲ್ಲ, ನಾನು ಅರ್ಥ ಮಾಡಿಸೋದಕ್ಕೆ ಸಮರ್ಥನ ಅಲ್ಲ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಬಿಟ್ಬಿಡಿ. ನಿಮ್ಮ ಕೈಲಿ ಅರ್ಥ ಮಾಡ್ಸೋಕ್ಕಾಗ್ತಾ ಇಲ್ಲ, ನೀವೇನು ಅಂತ ಇನ್ನೊಬ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ, ಬೇಡ, ಬಿಟ್ಬಿಡಿ. ಆ ಬ್ರಹ್ಮವಿದ್ಯೆಗಳನ್ನು ತ್ಯಜಿಸ್ಬಿಡಿ. ಇನ್ನು ಋಷಿ ವಿದ್ಯೆಗಳನ್ನು ಕಲ್ತ್ಕೊಳ್ಳಿ. ಏನದು ಋಷಿ ವಿದ್ಯೆ? ಋಷಿ ವಿದ್ಯೆ ಏನು ಅಂತಂದರೆ ಅವರನ್ನು ನೀವು ಅರ್ಥ ಮಾಡ್ಕೊಳ್ಳೋದು ಕಲ್ತ್ಕೊಂಬಿಡಿ. ಇದು ಒಂದು ಸಾಕು. ಎರಡು ವಿದ್ಯೆಗಳು ಬಹಳ ಮುಖ್ಯವೇ, ಆದರೂ ಸಾಧ್ಯವಾಗಲಿಲ್ಲ ನನ್ನ ಕೈಲಿ, ಏನು ಮಾಡಬೇಕು? ಅವರನ್ನು ನಾವು ಅರ್ಥ ಮಾಡ್ಕೊಳ್ಳೋದನ್ನು ಕಲಿಬೇಕು. ಎಷ್ಟು ಜನ ಮನೆಗಳಲ್ಲಿ ಕಿರಿಕಿರಿ ಅಂದರೆ ಕಲಹ, ಜಗಳ, ಯುದ್ಧಗಳು ನಡೀತಾ ಇದೆ. ಪ್ರತಿ ಮನೆ ಮನೆಯ ರಾಮಾಯಣ ಅಂತ, ಮನೆ ಮನೆಯ ಮಹಾಭಾರತ, ಮನೆ ಮನೆಯ ಯುದ್ಧ. ಮನೆ ಮನೆಯ ಯುದ್ಧ ಅನ್ನೋದಕ್ಕಿಂತ ಮನಮನದ ಯುದ್ಧ, ಮನದ ಯುದ್ಧ. ಕಲಿಯುಗದಲ್ಲಿ ಹಿಂದಿನ ಕಾಲದಲ್ಲಿ ರಾಜರು ಹೇಗೆ ಯುದ್ಧ ಮಾಡ್ತಾ ಇದ್ರು, ಈಗ ಕಲಿಯುಗದ ಯುದ್ಧ ಏನು ಅಂತಂದ್ರೆ ಮನೋಯುದ್ಧಗಳು ಹೆಚ್ಚಾಗ್ಬಿಟ್ಟವೆ. ಸಣ್ಣ ಸಣ್ಣ ಯುದ್ಧಗಳು, ಚಿಕ್ಕ ಚಿಕ್ಕದು, ಏನೋ ಇಡೀ ದೇಶ ದೇಶಕ್ಕೋಸ್ಕರ ಯುದ್ಧ, ಓಕೆ ನಡೀತದೆ. ರಾಜ್ಯ ರಾಜ್ಯಕ್ಕೋಸ್ಕರ ಯುದ್ಧ, ಓಕೆ ಅದು ನಡೀಲಿ. ಊರೂರಿಗೋಸ್ಕರ ಯುದ್ಧ, ಅದು ನಡೀಲಿ. ಬೀದಿ ಬೀದಿಗೆ ಯುದ್ಧ, ಅಯ್ಯೋ ದೇವ್ರೇ, ಅದು ಹೆಂಗೋ ಓಕೆ ಇರಲಿ. ಅಕ್ಕಪಕ್ಕದ ಮನೆಯ ಯುದ್ಧ, ಅದನ್ನೂ ಬೇಕಾದ್ರೆ ಸ್ವೀಕರಿಸ್ಬಿಡೋಣ, ತೊಂದರೆ ಇಲ್ಲ. ಮನೆ ಮನೆಯಲ್ಲಿರೋರು ಗಂಡ ಹೆಂಡತಿ ಯುದ್ಧ, ಅಪ್ಪ ಮಕ್ಕಳ ಯುದ್ಧ, ಅಣ್ಣ ತಮ್ಮರ ಯುದ್ಧ, ಅಕ್ಕ ತಂಗಿಯರ ಯುದ್ಧ, ಇಬ್ಬರೇ ಇರೋದು ಮನೆಯಲ್ಲಿ ಅವರೇ ಯುದ್ಧ ಮಾಡ್ತಾವ್ರೆ. ಸೊ ಮನೋಯುದ್ಧಗಳು ಇಲ್ಲಿ ಹೆಚ್ಚಾಗ್ತವೆ. ಯಾಕೆ ಅಂತಂದ್ರೆ ಇವನಿಗೆ ಅರ್ಥ ಮಾಡ್ಸಕ್ ಬರಲ್ಲ, ಅವ್ರು ಹೇಳೋದನ್ನು ಇವರು ಅರ್ಥನೂ ಮಾಡ್ಕೊಳ್ಳೋದಿಲ್ಲ. ಆದ್ದರಿಂದ ಇದು ಎರಡು, ಋಷಿವಿದ್ಯೆ, ಬ್ರಹ್ಮವಿದ್ಯೆ. ಬ್ರಹ್ಮವಿದ್ಯೆ ನನ್ನನ್ನು ನಾನು ಏನು ಅಂತ ಅವ್ರಿಗೆ ಅರ್ಥ ಮಾಡಿಸೋದು, ಅಥವಾ ಆ ವಿದ್ಯೆಗಳನ್ನು ತ್ಯಜಿಸ್ಬಿಟ್ಟು ಅವ್ರು ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳೋದು. ಪ್ರತಿಯೊಬ್ಬರು ಮನೆಯಲ್ಲೂ ಅದೇ ರೀತಿ ಇಡ್ತಾ ಇರುತ್ತೆ. ಒಂದು ಉದಾಹರಣೆ, ಈ ಮೊಬೈಲ್ ನೋಡಿ, ಎಲ್ಲ ಡ್ಯಾಮೇಜ್ ಆಗ್ಬಿಟ್ಟಿದೆ, ಎಲ್ಲ ಕಿತ್ತೋಗ್ಬಿಟ್ಟೈತೆ, ಇದು ಕೆಲ್ಸಕ್ಕೆ ಬರ್ತಾ ಇಲ್ಲ, ಇಲ್ಲೆಲ್ಲ ಏನೋ ಆಗ್ಬಿಟ್ಟೈತೆ. ಅಯ್ಯೋ ಗುರೂಜಿ ನೋಡಿ, ಇದೆಲ್ಲ ಗ್ಲಾಸೆಲ್ಲ ಕಿತ್ತೋಗ್ಬಿಟ್ಟೈತೆ. ಹ್ಞೂ ಕಣಯ್ಯ, ಇದು ರಿಪೇರಿ ಆಗ್ಬಿಟ್ಟೈತೆ, ಬಿಸಾಕ್ಬಿಡೋದನ್ನು ಕೊಟ್ಬಿಡು, ಬೇರೆ ಯಾರಿಗಾದ್ರೂ ಸೆಕೆಂಡ್ ಹ್ಯಾಂಡ್ ಥರ ಮಾರ್ಬಿಟ್ಟು ಹೊಸದು ತಗೋ. ಅಯ್ಯೋ ಗುರೂಜಿ ನೋಡಿ, ಇಲ್ಲೆಲ್ಲ ಇದೆ ನೋಡಿ, ಇದೆಲ್ಲ ಕಿತ್ತೋಗ್ಬಿಟ್ಟೈತೆ ಗುರೂಜಿ, ಎಲ್ಲ ನೋಡಿ ಹೆಂಗೆ ಬಂದ್ಬಿಟ್ಟೈತೆ. ಹ್ಞೂ ಕಣಯ್ಯ, ಇದೆಲ್ಲ ಕಿತ್ತೋಗ್ಬಿಟ್ಟೈತೆ, ಅದು ಮಾರ್ಬಿಡು. ಅಯ್ಯೋ ಗುರೂಜಿ, ಏ ನಾನು ಕೊಟ್ಬಿಡೋದು ಬೇರೆಯವ್ರು. ಇದು ಕೆಟ್ಟೋಗೈತೆ ಅಂತ ಎಷ್ಟು ಸಲ ಹೇಳ್ತೇಲಿ? ಇದ್ರ ಕವರ್ ಸರಿ ಇಲ್ಲ ಅಂತ ಹೇಳ್ತಾನೆ, ಸ್ಕ್ರೀನ್ ಸರಿ ಇಲ್ಲ ಅಂತ ಹೇಳ್ತಾನೆ, ಕೀಪ್ಯಾಡ್ಗಳು ಯಾವುದು ಟಚ್ ಸ್ಕ್ರೀನ್ ವರ್ಕ್ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಆನ್ ಆಗ್ ಕೆಟ್ಟೋಗೈತೆ ಅಂತ ಅಂದಮೇಲೆ ಮುಗಿದೋಯ್ತದು, ಇದು ಕೆಟ್ಟೋಗೈತೆ. ಇದನ್ನ ಬಣ್ಣ ಬಣ್ಣವಾಗಿ ಕೆಟ್ಟೋಗಿರೋದನ್ನ ಹೇಳೋದು. ಈ ದಿಕ್ಕಿಂದ ಒಂದ್ಸಲ ಕೆಟ್ಟೋಗಿದೆ ಅಂತ ಹೇಳೋದು, ಈ ದಿಕ್ಕಿಂದ ಕೆಟ್ಟೋಗಿದೆ ಅಂತ ಹೇಳೋದು, ಈ ದಿಕ್ಕಿಂದ ಕೆಟ್ಟೋಗಿದೆ ಅಂತ ಹೇಳೋದು, ಮತ್ತೆ ಈ ದಿಕ್ಕಿಂದ, ಮೇಲಿಂದ ಕೆಟ್ಟೋಗಿದೆ, ಕೆಳಗಡೆಯಿಂದ ಕೆಟ್ಟೋಗಿದೆ, ಎಲ್ಲ ಕಡೆಯಿಂದನೂ ಕೆಟ್ಟೋಗೈತೆ. ನೀನು ಹೆಂಗೆ ಯಾವುದೇ ದಿಕ್ಕಲ್ಲಿ ಹೇಳಿದ್ರು ಕೂಡ ಇದು ಕೆಟ್ಟೋಗೈತೆ, ಇದನ್ನ ಬಿಸಾಕು, ಇಲ್ಲ ಯಾರಿಗಾದ್ರೂ ಕೊಟ್ಬಿಡು, ಇಲ್ಲ ಮಾರ್ಬಿಡು, ಬೇರೆ ಯಾವುದಾದ್ರೂ ಮೊಬೈಲ್ ತಗೋ ಅಷ್ಟೇ. ಆದರೆ ಕೆಟ್ಟೋಗಿರೋದನ್ನ ಭಿನ್ನ ಭಿನ್ನವಾಗಿ ಹೇಳೋದು. ಒಂದ್ಸಲ ಹಿಂಗೆ ನೆಟ್ಟಿಗೆ ಹೇಳೋದು, ಇನ್ನೊಂದ್ಸಲ ಹಿಂಗೆ ಬಕ್ಕೊಂಡು ಹೇಳೋದು, ಇನ್ನೊಂದ್ಸಲ ಕಾಲು ಕೆಳಗಡೆ ಮೇಲ್ಗಡೆ ಮಾಡ್ಕೊಂಡು ತಲೆ ಕೆಳಗಡೆ ಮಾಡ್ಕೊಂಡು ಹೇಳೋದು, ಇನ್ನೊಂದ್ಸಲ ಮೆಟ್ಲ ಮೇಲೆ ಹೋಗ್ಬಿಟ್ಟು ಟೆರಸ್ ಮೇಲೆ ಹೋಗಿ ಹೇಳೋದು, ಇನ್ನೊಂದ್ಸಲ ನದಿ ಹತ್ರ ಹೇಳೋದು, ಕೆರೆ ಹತ್ರ ಹೇಳೋದು. ಎಷ್ಟು ಸಲ ಹೇಳಿದ್ರು ಅದು ಒಂದೇ ಕಣೆ ಕೆಟ್ಟೋಗೈತೆ ಅಂತ. ಅದೇ ರೀತಿ ಹೆಂಡತಿ ಗಂಡನ ಮೇಲೆ ಹೇಳ್ತಾಳೆ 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 ಕಂಪ್ಲೇಂಟ್ಗಳು. ಅಬ್ಬಾ, ನನ್ನ ಗಂಡ ಹಿಂಗೆ ಮಾಡ್ದ, ನನ್ನ ಗಂಡ ಹಂಗೆ ಮಾಡ್ದ, ನನ್ನ ಮಕ್ಳು ಹಿಂಗೆ ಮಾಡಿದ್ರು, ಅವ್ರು ಹಂಗೆ ಮಾಡಿದ್ರು. ಗಂಡ ಬಂದು ಹೆಂಡತಿ ಮೇಲೆ ನನ್ನ ಹೆಂಡತಿ ಹಿಂಗೆ ಮಾಡ್ತಾಳೆ ಹಂಗೆ. ಕೆಟ್ಟೋಗಿರೋದನ್ನ ಎಷ್ಟು ಸಲ ವರ್ಣವರ್ಣವಾಗಿ ಮಾಡ್ತೀರಾ? ಮಾತುಗಳನ್ನು ಯಾಕೆ ವ್ಯರ್ಥ ಮಾಡ್ತೀರಾ? ಯಾಕೆ ನಿಮ್ಮ ಶಕ್ತಿ ಚೈತನ್ಯವನ್ನು ವ್ಯಯಿಸ್ತೀರಾ? ಒಂದೇ ಕೆಟ್ಟೋಗಿದೆ, ಈಗ ಅದಕ್ಕೆ ನೆಕ್ಸ್ಟ್ ಏನು, what is next, ಮುಂದೆ ಏನು, ಮುಂದೆ ಏನು ಮಾಡಬೇಕು, ಅದನ್ನು ಮಾಡೋದಿಲ್ಲ. ಪ್ರತಿಯೊಬ್ಬರು ಅದು ಅರ್ಥ ಆಗಿದ್ರೂ ಕೂಡ ಮತ್ತೆ ತಿರ್ಗಾ ಅರ್ಥ ಮಾಡಿಸೋ ಪ್ರಯತ್ನ ಮಾಡೋದು. ಅದು ಕೆಟ್ಟೋಗಿದೆ ಅಂತ ಅರ್ಥ ಆಗ್ಬಿಟ್ಟಿದೆ, ಈಗ ಅದನ್ನು ಸರಿಪಡಿಸೋ ವಿಧಾನ, ಸರಿಪಡಿಸೋದ್ರ ಬಗ್ಗೆ ಯಾರೂ ಮಾತಾಡಲ್ಲ. ಅದನ್ನು ಬಣ್ಣ ಬಣ್ಣವಾಗಿ ಬೇರೆ ಬೇರೆ ದಿಕ್ಕಿಂದ ಅದಕ್ಕೆ ಬೇರೆ ಬೇರೆ ಮಸಾಲೆ ಹಚ್ಚಿ ಅದಕ್ಕೆ ಪೂರ್ತಿ ಕಲರ್ಫುಲ್ ಮಾಡಿ, ಕಲರ್ಫುಲ್ ಆಲ್ರೆಡಿ ಕಲರ್ಫುಲ್ ಇದೆ, ಇನ್ನೂ ಕಲರ್ಫುಲ್ ಮಾಡಿ ಹೇಳುವಂಥ ಪ್ರಯತ್ನ. ಪ್ರತಿಯೊಬ್ಬ ಮನುಷ್ಯನು ನನಗೆ ತಿಳಿದಂಗೆ ಹೆಚ್ಚಾಗಿ ಒಂದು 100ಕ್ಕೆ 80 ಜನ ಇದೇ ರೀತಿ ಮಾಡ್ತಾರೆ. ಇನ್ನು 20 ಜನ ಇದ್ರ ಕಡೆ ಗಮನನೇ ಕೊಡಕ್ಕೆ ಹೋಗೋದಿಲ್ಲ. ಕೆಟ್ಟಾಗೈತಾ, ಆಯ್ತು ಬಿಸಾಕೆ ಹೋದ್ರು ಆಯ್ತು.
ಅದು ಮಾರಿದ್ರಷ್ಟೇ, ಹೆಂಗ ನೀನು ಇನ್ನೇನು ಇಟ್ಕೊ ಹೋಗಿ ಮಜಾ ಮಾಡು, ಮಾರು ತಗೊಂಡೋಗು, ನನ್ನ ಹತ್ರ ಮಾತಾಡ್ಬೇಡ ಜಾಸ್ತಿ. ಯಾಕೆಂದರೆ ಅವನಿಗೆ ಕೆಲಸದ ಮೇಲೆ ನಂಬಿಕೆ, ಫಲಿತಾಂಶದ ಮೇಲೆ ನಂಬಿಕೆ, ರಿಸಲ್ಟ್ ಸಿಗಬೇಕಷ್ಟೆ, ಕೆಲಸ ಆಗ್ಬೇಕಷ್ಟೆ. ಇದೆಲ್ಲ ಮಾತುಗೀತೆಲ್ಲ ಆಡ್ಕೊಂಡು ಕೂತ್ಕೊಳ್ಳಲ್ಲ. ಇನ್ನು 20%, ಆದರೆ 80% ಜನ ಇದೇ ರೀತಿ. ಅರ್ಥ ಮಾಡಿಸ್ಕಳೆಯ, ಅರ್ಥ ಮಾಡ್ಕಳೆಯ, ಇಲ್ಲಾಂದರೆ ಮಾಡಿಸು. ಆದರೆ ಅರ್ಥ ಮಾಡಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಈ ಥರ ಕೆಟ್ಟೋಗಿರೋದನ್ನ ಕೆಟ್ಟೋಗಿದೆ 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 ಅಂತ ತಿಂಗಳೆಲ್ಲ ನೀನು ಕೆಟ್ಟೋಗಿದೆ ಅಂತ ಅಂದ್ರೂ, ವರ್ಷ ಎಲ್ಲ ಕುಂತ್ಕೊಂಡು ನೀನು ಕೆಟ್ಟೋಗಿದೆ ಅಂದ್ರು, ಜನ್ಮ ಜನ್ಮಗಳು ನೀನು ಕೆಟ್ಟೋಗಿದೆ ಅಂತ ಅಂದ್ರೂ ಅದು ಯಾವುದೇ ಕಾರಣಕ್ಕೂ ಸರೋಗೋದಿಲ್ಲ. ಕೆಟ್ಟೋಗಿರೋದು ಕೆಟ್ಟೋಗಿರ್ತದೆ. ಅದನ್ನು ಏನು ಮಾಡಬೇಕು ಅನ್ನೋದು ಇಲ್ಲಿ ಮೂಲ ವಿಚಾರ. ಆದರೆ ಅದ್ರ ಬಗ್ಗೆ ಯಾರೂ ಮಾತಾಡೋದಿಲ್ಲ, ಯಾರಿಗೂ ಮಾತಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ. ಅವರು ಸಾಯೋದಲ್ದರೆ, ಕೋತಿ ತಾನು ಕೆಡದಲ್ದರೆ ವನ ಎಲ್ಲ ಕೆಡಿಸ್ತು ಅಂದಂಗೆ ಅವರು ಸಮಯ, ಅವ್ರ ಜೀವನ ಹಾಳು, ಅವ್ರ ಸಮಯ ಹಾಳು, ಅವ್ರ ಮನಸ್ಥಿತಿ ಎಲ್ಲ ಪೂರ್ತಿ ಕುಲ್ಗೆಟ್ಟೋಗ್ಬಿಟ್ಟಿತ್ತು. ಎದುರುಗಡೆ ಇರೋವ್ರ ಜೀವನನೂ ಅವರ ಸಮಯವನ್ನು, ಅತ್ಯಮೂಲ್ಯವಾದ ಸಮಯವನ್ನು ಅವ್ರಿಗೂ ಕುಲ್ಗೆಡಿಸ್ತಾರೆ. ಅವ್ರು ಕೊಳ್ತೋಗಿರೋ ಹಣ್ಣು ಇವ್ರು ಚೆನ್ನಾಗಿದೆ ಅದನ್ನ ತಂದ್ಬಿಟ್ಟು ಅದ್ರಲ್ಲಿ ಹಾಕಿ ಅದನ್ನು ಕೊಳಸ್ಬಿಡೋದು, ಈ ರೀತಿ ಮಾಡ್ತಾರೆ. ಸೊ ನಿಜವಾಗ್ಲೂ ಈ ಎರಡು ಮಹಾವಿದ್ಯೆಗಳು, ಬ್ರಹ್ಮವಿದ್ಯೆ, ಋಷಿವಿದ್ಯೆ, ಏನು ಅರ್ಥ ಮಾಡಿಸೋದು, ಅರ್ಥ ಮಾಡ್ಕೊಳ್ಳೋದು, ಎರಡರಲ್ಲಿ ಒಂದಾದ್ರೂ ಕಲ್ತ್ಕೊಳ್ಳಿ ಸಾಕು. ಒಂದು ಕಲ್ತ್ಕೊಂಬಿಟ್ಟು the best. ನೀವು ಹೇಳಿ ಗುರುಜಿ ಯಾವುದು ನಿಮ್ಮ ಆಯ್ಕೆ ಅಂದರೆ, ಅರ್ಥ ಮಾಡ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ. ಅರ್ಥ ಮಾಡ್ಸೋಕ್ಕೆ ಹೋಗ್ಬೇಡಿ, ಬೇಕಾಗೇ ಇಲ್ಲ ಅದು. ಅರ್ಥ ಮಾಡ್ಕೊಂಬಿಡಿ, ಅವರನ್ನು ಅರ್ಥ ಮಾಡ್ಕೊಂಬಿಡಿ. ಒಬ್ಬ ಕೋಪಿಷ್ಟ ಸ್ವೀಕರಿಸ್ಬಿಡಿ, ಎಷ್ಟು ಅವನು ಕೋಪಿಷ್ಟ ಅರ್ಥ ಆಗೋಯ್ತು, ಅವನು ನನಗೇನು ಕೋಪಿಷ್ಟ ಅಷ್ಟೇ, ಬೇರೆ ಏನು ಮಾತಾಡೋದೇ ಇಲ್ಲ. ಅವನು ಹಿಂಗೆ ಬೈದ ನನಗೆ, ಅವನು ಹಂಗೆ ಬೈದ, ನಾನು ಹಿಂಗೆ ಕೊಟ್ಟರೆ ಅವನು ಹಂಗೆ ಮಾಡ್ತಾನೆ, ಹಿಂಗೆ ಮಾಡ್ತಾನೆ, ಹೆಂಗೂ ಮಾಡೋದಿಲ್ಲ ಅಷ್ಟೇ. ಕೋಪಿಷ್ಟ ಅಂದಮೇಲೆ ಮುಗಿದೋಯ್ತು. ಅಯ್ಯೋ ಅವನು ಮಾತೇ ಆಡಲ್ಲ ಮುಂಡೆ ಮಗ, ಅಷ್ಟೇ ಮೌನವಾಗಿರ್ತಾನೆ, ಒಳ್ಳೆ ಗರ ಬಡ್ದಂಥರ ಕುಂತಿರ್ತಾನೆ, ಮಾತೇ ಆಡಲ್ಲ, ಮುಗಿದಾಯ್ತು. ಅವ್ನು ಮಾತಾಡಲ್ಲ ಅಂತ ಗೊತ್ತು ತಾನೆ, ಸ್ವೀಕರಿಸ್ಬಿಡಿ, ಅರ್ಥ ಮಾಡ್ಕೊಂಬಿಡಿ. ಈಗ ಅವನಿಗೋಗ್ಬಿಟ್ಟು ಬೆಂಟದ ಹಿಂಗೆ ಮಾತಾಡ ಮಾತಾಡ, ಏನಾಯ್ತು ಏನಾಯ್ತು, ಅವ್ನು ಮಾತಾಡಲ್ಲ ಅಂತ ಗೊತ್ತು. ಕೋಮಾ ಸ್ಟೇಜಲ್ಲಿರೋನಿಗೆ ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟವನೆ, ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟವನೆ, ಕೋಮಾ ಸ್ಟೇಜ್ಗೆ ಹೋಗಿ ಎಷ್ಟು ಸಲ ಹೇಳ್ತೀರ ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟವನೆ? ಎಷ್ಟು ಸಲ ಹೇಳಿದ್ರು ಅವ್ನು ಕೋಮಾದಿಂದ ಹೊರಗೆ ಬರ್ತಾನ ನೀವು ಹೇಳೋದ್ರಿಂದ? ಇಲ್ಲ. ಮತ್ತೆ ಹೇಳೇನು ಪ್ರಯೋಜನ? ಅವನು ಮೌನಿನೇ. ಸೊ ಇವಳು ಯಾವಾಗಲೂ ನಗ್ತಾ ಇರ್ತಾಳೆ, ಅಷ್ಟೇ ಮುಗಿದಾಯ್ತು. ಅವಳು ನಗ್ತಾನೇ ಇರ್ತಾಳೆ, ಅವಳ ಸ್ವಭಾವ ಅದು, ಗುಣ ಸ್ವಭಾವ. ಸೊ ನಕ್ಕಿ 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 ಅವಳಿಗೆ ನಗದೇ ಒಂದು ಸ್ವರ್ಗ. ಅವಳು ನಷ್ಟ ಆಗಲಿ ನಗ್ತಾಳೆ, ಲಾಭ ಆಗಲಿ ನಗ್ತಾಳೆ, ಅವಳು ಕೋಪ ಬರಲಿ ನಗ್ತಾಳೆ. ನಗು ಅವಳು ಸಹಜ ಗುಣ. ಅದಕ್ಕೆ ಅವಳು ನಗ್ತಾಳೆ, ಏನೇ ಹೇಳಿದ್ರು ನಗ್ತಾಳೆ. ಹುಚ್ಚಿ ಅವಳು, ಊನೆಯ ಅವಳು ಹುಚ್ಚಿನೇ.
ಅದನ್ನು ಸ್ವೀಕರಿಸ್ಬಿಡು ನೀನು. ಅದನ್ನು ಈ ಬಂದವ್ರಿಗೆಲ್ಲ ಹೇಳೋದು, ಹೇಳ್ದವ್ರಿಗೂ ಹೇಳೋದು, ಹೇಳಿದ್ದನ್ನೇ ಹೇಳೋದು, ಈ ರೀತಿ ಹೇಳ್ತಾ ಹೋದರೆ ಖಂಡಿತವಾಗಲೂ ನಿಮ್ಮ ಜೀವನ ನರಕಕ್ಕೆ ಹೋಗ್ಬಿಡುತ್ತೆ. ನಾನು ನನ್ನ ಗುರುಗಳು ಹೇಳ್ಕೊಟ್ಟಂಥದ್ದನ್ನು ಎಲ್ಲವನ್ನ ಒಂದು ಒಂದು ಚೂರು ಬಿಡದೇನೆ ಎಲ್ಲ ಸಮಾಜಕ್ಕೆ ಹಂಚಬೇಕು ಅನ್ನೋದು ಮೂಲ ಕಾಯಕ. ನನ್ನ ಗುರುಗಳು ನನಗೆ 5 ರೀತಿ ಗುರುದಕ್ಷಿಣೆಗಳನ್ನು ಕೇಳಿದ್ದಾರೆ. 5 ರೀತಿ ಗುರುದಕ್ಷಿಣೆ. ಏನು ಗುರುದಕ್ಷಿಣೆ ಅದು? ಆ ಗುರುದಕ್ಷಿಣೆಯನ್ನು ನೀನು ನನಗೆ ಕೊಟ್ಬಿಡಪ್ಪ ಸಾಕು ಅಂತ. ದುಡ್ಡು ಕೇಳಿಲ್ಲ, ಆಸ್ತಿ ಪಾಸ್ತಿ ಏನು ಕೇಳಿಲ್ಲ. ಮೊದಲನೇ ಗುರುದಕ್ಷಿಣೆ, ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ನಿನ್ನ ಕಡೆ ಉಸಿರು ಇದೇ ನೀನು ಕೊಡೋ ಗುರುದಕ್ಷಿಣೆ, ಮೊದಲನೇ ಗುರುದಕ್ಷಿಣೆ, ಪಂಚತತ್ವದ ಹಾಗಿರುವಂತಹ ಗುರುದಕ್ಷಿಣೆ. ಎರಡನೇದು, ಸಿಕ್ಕಾಬಟ್ಟೆ ಗೊಂದಲಗಳಿದೆ ಸಮಾಜದಲ್ಲಿ, ನಾಡಲ್ಲಿ, ದೇಶದಲ್ಲಿ, ಜಗತ್ತಿನಲ್ಲಿ, ಅದಕ್ಕೆಲ್ಲ ಸ್ಪಷ್ಟತೆ ಕೊಡಬೇಕು. ಇದು ಎರಡನೇ ಗುರುದಕ್ಷಿಣೆ. ಒಂದು ಪೃಥ್ವಿ ತತ್ವ, ಇನ್ನೊಂದು ಜಲತತ್ವ. ಸೊ ಮೂರನೇ ಗುರುದಕ್ಷಿಣೆ, ಜೀವ ಮತ್ತು ಜೀವನದ ಬಗ್ಗೆ ಪಾರದರ್ಶಕವಾಗಿ ಎಲ್ಲವನ್ನ ಎಲ್ಲರಿಗೂ ತೆರೆದಿಡ್ಬೇಕು, ತೋರಿಸ್ಬೇಕು, ಅವ್ರಿಗೂ ಕಾಣಿಸ್ಬೇಕು. ನಿನಗೆ ಕಾಣಿಸಿದೆ, ನನಗೆ ಗೊತ್ತಿದೆ, ಬಟ್ ಅವ್ರಿಗೂ ಕಾಣಿಸ್ಬೇಕು. ಇದು ಅಗ್ನಿ ತತ್ವದ ಆಗಿರಬೇಕು, ಎಲ್ಲವನ್ನು ಸುಟ್ಟು ಭಸ್ಮ ಮಾಡಬೇಕು. ಆ ರೀತಿ ಜೀವ ಮತ್ತು ಜೀವನದ ಬಗ್ಗೆ ಪಾರದರ್ಶಕ. ನಾಲ್ಕನೇದು ವಾಯುತತ್ವ, ಪರಿಹಾರ. ಸಮಸ್ಯೆಗಳೆಂಥದ್ದೇ ಇರಲಿ ಅದಕ್ಕೆ ಪರಿಹಾರವನ್ನು ಕೊಡಬೇಕು. ಇದು ನಾಲ್ಕನೇ ತತ್ವ, ಅಂದರೆ ನಾಲ್ಕನೇ ಗುರುದಕ್ಷಿಣೆ ಅವ್ರು ಕೇಳಿ. ಐದನೇದು ಜ್ಞಾನವನ್ನು ಹಂಚಬೇಕು, ಆಕಾಶ ತತ್ವ. ಸೊ ಈ 5 ತತ್ವಗಳು ನಮ್ಮ ಗುರುಗಳು ಕೇಳಿದಂತಹ ಗುರುದಕ್ಷಿಣೆ. ಆದ್ದರಿಂದ ಆ ಗುರುದಕ್ಷಿಣೆಯನ್ನು ನಾನು ಅವರು ಸಿಕ್ಕಾಗಲಿಂದ 2003 ಮೇ ತಿಂಗಳು 3ನೇ ತಾರೀಕು ಸಿಕ್ಕಿದ್ದು. ಸೊ ಅವತ್ತಿನಿಂದ ಇವತ್ತಿನವರೆಗೂ ಅವ್ರು ಹೇಳ್ಕೊಟ್ಟಂಥ ಎಲ್ಲ ಈ ಗುರುದಕ್ಷಿಣೆಗಳನ್ನು ಚಾಚು ತಪ್ಪದೆ ಮಾಡ್ಕೊಂಡು ಬಂದಿದ್ದೀನಿ, ಮಾಡ್ಕೊಂಡು ಬರ್ತಾ ಇರ್ತೀನಿ. ಕಡೆ ಉಸಿರು ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. ಇದನ್ನು ನೀವು ತಿಳ್ಕೊಳ್ಬೇಕು, ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ. ಆದ್ದರಿಂದ ನನ್ನ ಕರ್ತವ್ಯವನ್ನು ನಾನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಮನುಷ್ಯನಿಗೆ ಮುಂದೆ ಗುರಿ, ಹಿಂದೆ ಗುರು ಇರಬೇಕು. ಈಗ ನನಗೆ ಮುಂದೆ ಗುರಿನೂ ಇರಲಿಲ್ಲ, ಹಿಂದೆ ಗುರುನೂ ಇರಲಿಲ್ಲ ಅಂದಿದ್ರೆ ನಾನು ಇವತ್ತು ಕುಂತ್ಕೊಂಡು ಬಂದು ಮಾತಾಡ್ತಾ ಇರಲಿಲ್ಲ. ಯಾತಕ್ಕೋಸ್ಕರ ಹೇಳ್ತಾ ಇದ್ದೀನಿ? ನನ್ನ ವೃತ್ತಿ ಏನು, ನನ್ನ ಕೆಲಸವೇನು, ನನ್ನ ಕಾಯಕವೇನು? ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು. ಅದು ಯಾಕೆ ಮಾಡ್ತಾ ಇದ್ದೀನಿ? ಗುರುಗಳು ಹೇಳ್ಕೊಟ್ರು. ಯಾಕೆಂದರೆ ನನಗೆ ಮುಂದೆ ಗುರಿನೂ ಇದೆ, ಹಿಂದೆ ಗುರುನೂ ಇದ್ದಾರೆ. ಅದೇ ರೀತಿ ನೀವು ಮನುಷ್ಯನಿಗೆ ಯಾವಾಗ ಮುಂದೆ ಗುರಿ ಇಲ್ಲ, ಹಿಂದೆ ಗುರು ಇರಲ್ಲ, ಆಗ ಜೀವನ ಛಿದ್ರ ವಿಚಿತ್ರವಾಗಿ ಹೆಂಗೆಂಗೋ ಹೆಂಗ್ ಬೇಕು ಗಾಳಿ ಬಂದ ಕಡೆ ತೂರ್ಕೊಂಡು ಸುಮ್ಮನೆ ಬೀದಿ ನಾಯಿ ಥರ ಎಲ್ಲೋ ಹುಟ್ಟಿತು, ಎಲ್ಲೋ ತಿಂತು, ಎಲ್ಲೋ ಮಲಗ್ತು, ಎಲ್ಲೋ ಏನೋ ಒಂದು ಆಯಿತು, ಕೊನೆಗೆ ಒಂದು ದಿವಸ ಹೋಯ್ತು, ಆ ರೀತಿ ಆಗ್ಬಿಡುತ್ತೆ ಜೀವನ. ಆದ್ದರಿಂದ ಮುಂದೆ ಗುರಿ, ಹಿಂದೆ ಗುರು ಇರಬೇಕು.
ಅದೊಂದು ಜೀವನಕ್ಕೆ ಒಂದು ಕಾರಣ ಉದ್ದೇಶಗಳನ್ನು ಹುಡ್ಕೊಳ್ಬೇಕು. ಹುಡ್ಕೊಳ್ಳಿಲ್ಲ ಅಂದರೆ ನಾವೇ ಸೃಷ್ಟಿಸ್ಕೊಳ್ಬೇಕು. ಸೃಷ್ಟಿಸ್ಕೊಂಡು ಆ ಒಂದು ದಿಶೆಯಲ್ಲಿ ಸಾಗ್ತಾ ಹೋಗಬೇಕು. ಇದು ಪ್ರತಿಯೊಬ್ಬರು ಮಾಡಬೇಕು. ಅದು ಬಿಟ್ಬಿಟ್ಟು ಇದೆಲ್ಲ ಯಾಕೆ ರಂಪ, ರಗಳೆ, ಯುದ್ಧ, ಮನೋಯುದ್ಧ ಇವೆಲ್ಲ ಯಾಕೆ ಅಂತಂದರೆ ಮೂಲವಾಗಿ ಈ ವಿಚಾರಕ್ಕೋಸ್ಕರ. ಅವ್ರಿಗೆ ಮುಂದೆ ಗುರಿನೂ ಇಲ್ಲ, ಹಿಂದೆ ಗುರುನೂ ಇಲ್ಲ. ಆದ್ದರಿಂದ ಅರ್ಥ ಮಾಡ್ಕೊಳ್ಳೋಕ್ಕೂ ಸಾಧ್ಯವಿಲ್ಲ, ಅರ್ಥ ಮಾಡಿಸೋದಕ್ಕೂ ಸಾಧ್ಯವಿಲ್ಲ. ಇದು ಎರಡೂ ಋಷಿವಿದ್ಯೆ ಬ್ರಹ್ಮವಿದ್ಯೆ ಕಲೀಲಿಲ್ಲ ಅಂದರೆ ಸೊ ಅವ್ರ ಜೀವನ ಇಲ್ಲಿ ನರಕವಾಗಿ ರೂಪಾಂತರಣಗೊಳ್ಳುತ್ತೆ. ನರಕ ಯಾತನೆ ಅಂತ ಕರೀತಾರೆ. ಆ ರೀತಿ ಯಾತನೆ ಅಂದರೆ ಸಂಕಟ, ಬೇಸರ, ದುಃಖ, ನೋವು, ರೋಷ, ದ್ವೇಷ, ಆಕ್ರೋಶ, ಆವೇಶ, ಬರೀ ಇದೇ ನಡೀತಾ ಇರುತ್ತೆ ಜೀವನ ಪೂರ್ತಿ. ಆದ್ದರಿಂದ ಇದನ್ನೆಲ್ಲ ಬಿಟ್ಟು ನೀವು ಏನನ್ನಾದರೂ ಒಂದು ಗುರಿಯನ್ನು ಫಿಕ್ಸ್ ಮಾಡಿ, ನಾನಿಲ್ಲಿ ಯಾರೇ ಬಂದರೂ ಕೂಡ ಮೊದಲು ಅವ್ರ ಸಮಸ್ಯೆಗಳನ್ನು ತಿದ್ದುಬಿಡ್ತೀನಿ, ಅದನ್ನು ಪರಿಹಾರ ಕೊಟ್ಬಿಡ್ತೀನಿ. ನೆಕ್ಸ್ಟು ಆ ರೀತಿ ಸಮಸ್ಯೆಗಳು ಬರದೇ ಇರೋದಕ್ಕೆ ಏನು ಬೇಕು ಅವ್ರಿಗೆ ಒಂದೊಂದು ಟಾಸ್ಕ್ ಕೊಟ್ಟು ಕಳಿಸ್ಬಿಡ್ತೀನಿ. ಮಗನೇ ಈ ಥರ ಮಾಡ್ಕೊಂಡ್ ಬರಲಿಲ್ಲ ಹಾಗೆ ತಲೆ ಮೇಲೆ ಹಾಕಿ ಕಿವಿ ಹಿಂಡು ಒಳಸುಂಡಿ ಹಿಡಿದ್ಬಿಡ್ತೀನಿ, ಬಗ್ ಮುಗಿಸ್ಕೊಂಬ, ಅದನ್ನು ಮುಗಿಸ್ಕೊಬರೋರ್ಗು ಬರಬೇಡ ನೀನು. ಅವರು ಒಡೆದು ಒಡೆದ ಅದನ್ನು ಟಾಸ್ಕ್ ಮಾಡಿಸ್ಬೇಕು. ಯಾಕೆಂದರೆ ಗುರಿ ಮುಟ್ಟಬೇಕು. ಗುರಿನೇ ಇಲ್ಲ ಜೀವನದಲ್ಲಿ ಅಂದರೆ ಸಮಸ್ಯೆಗಳೆಲ್ಲ ಒಂದೊಂದಾಗಿ ಬಂದು ಮನೆ ಮಾಡ್ತವೆ. ಈ ಕೆಲವೊಂದು ಪಾಳು ಬಿದ್ದ ಮನೆ ನೋಡಿದಿರಲ್ಲ, ಆ ಮನೆಗೆ ಯಾರು ಹೋಗ, ಮನೆನೇ ಚೆನ್ನಾಗಿದೆ ಮನೆ, ಕಿಟಕಿ ಬಾಗಿಲಿಲ್ಲ ಅಷ್ಟೇ. ಕಿಟಕಿ ಬಾಗಿಲಿದ್ರು ಅದು ಉಪಯೋಗಕ್ಕೆ ಬರಲ್ಲ. ಬಟ್ ಒಳಗಡೆ ಹೋದರೆ ಎಲ್ಲ ಜೇಡ್ರ ಬಲೆ, ಪಲ್ಲಿ, ಜಿರ್ಲೆ, ಹಾವು, ಅಲ್ಲಿ ಚೇಳು, ಅಬಾ ಏನು ವಿಚಿತ್ರ ವಿಚಿತ್ರವಾದ ಎಲ್ಲ ಜಂತುಗಳು ಬಂದ್ಬಿಟ್ಟಿರ್ತವೆ, ಕ್ರಿಮಿಕೀಟಗಳು ಬಂದ್ಬಿಟ್ಟಿರ್ತವೆ. ಯಾಕೆ ಬಂತು? ಅಲ್ಲಿ ಯಾರೂ ವಾಸ ಇಲ್ಲ. ಸೊ ದಿನನಿತ್ಯ ಅಲ್ಲಿ ಚಲನವಲನಗಳು ನಡೆಯೋದಿಲ್ಲ, ಆಕ್ಟಿವಿಟೀಸ್ ಏನೂ ಇಲ್ಲ. ಯಾರಾದರೂ ವಾಸ ಇದ್ರೆ ಏನು ಮಾಡ್ತಾರೆ? ನೀವಿರೋ ಮನೆಗಳ ನಂತರ ನಿಧಾನ ಎಲ್ಲ ತೊಳಿತಾರೆ, ಒರೆಸ್ತಾರೆ, ಧೂಮು ಹೊಡಿತಾರೆ, ಹಬ್ಬ ಹರಿದಿನಗಳಿಗೆಲ್ಲ ಕ್ಲೀನ್ ಮಾಡ್ತಾರೆ. ಯಾಕೆಂದ್ರೆ ಅಲ್ಲಿ ವಾಸ ಇದೆ, ವಾಸ ಇರೋದ್ರಿಂದ ಚೆನ್ನಾಗಿದೆ. ಪಾಳು ಬಿದ್ದುಬಿಟ್ರೆ ಎಲ್ಲ ದೆವ್ವಭೂತಗಳೆಲ್ಲ ಬಂದು ಸೇರ್ಕೊಂಡ್ಬಿಡ್ತವೆ. ಅದೇ ಥರನೇ ಮುಂದೆ ಏನಾದರೂ ಗುರಿ ಇಲ್ಲ ನಿಮಗೆ ಅಂತಂದರೆ ಅದು ಪಾಳು ಬಿದ್ದ ಮನೆ ಇದ್ದಂಗೆ. ಸೊ ಮೆದುಳು ನಿಮ್ಮದು ಭೂತ್ ಬಂಗ್ಲಾ ಆಗ್ಬಿಡ್ತವೆ. ಅಲ್ಲಿ ಒಂದೊಂದೇ ಕೆಟ್ಟ ಅಂಶಗಳೆಲ್ಲ ಸೇರಿಕೊಂಡು ನಿಮ್ಮ ಜೀವನನ ಸರ್ವನಾಶ ಮಾಡ್ಬಿಡ್ತವೆ. ಅದಕ್ಕೆ ನನ್ನಂತವನು ಏನು ಮಾಡ್ತೀನಿ, ಆ ಪಾಳು ಬಿದ್ದ ಮನೆನೂ ಆದರೂ ಸರಿನೇ ಎಲ್ಲ ಕ್ಲೀನ್ ಮಾಡಿ ಸುಣ್ಣ ಬಣ್ಣ ಒಡೆಸಿ, ಬಾಗಿಲು ಕಿಟಕಿಗಳನ್ನೆಲ್ಲ ರಿಪೇರಿ ಮಾಡಿಸಿ, ವೈರಿಂಗ್ ಗೀರಿಂಗ್ ಮಾಡಿಸಿ, ಲೈಟ್ ಗೀಟ್ ಹಾಕಿ ಜಾಮ್ ಜೂಮ್ ಅಂತ ವರ್ಣಮಯವಾಗಿ ಕಲರ್ಫುಲ್ಲಾಗಿ ಮಾಡಿ ಅಲ್ಲಿ ಎಲ್ಲ ಪೂರ್ತಿ ಪಾರ್ಟಿ ಗೀರ್ಟಿ ಮಾಡಿಸಿ ಎಲ್ಲರೂ ಬಂದು ನೋಡ್ಬೇಕು, ಅಬ್ಬಾ ಹೆಂಗಿದ್ದಿದ್ದ ಮನೆ ಹೆಂಗಾಗ್ಬಿಡ್ತಯ್ಯ ಇದನ್ನು ಅಂತ ಅಂದ್ಬಿಡ್ಬೇಕು. ಆ ಮಟ್ಟದಲ್ಲಿ ಆ ಭೂತ್ ಬಂಗ್ಲೆನ ಸಂಪೂರ್ಣವಾಗಿ ಬೇಕಾದ್ರೆ ದೇವಸ್ಥಾನ ಕೂಡ ಮಾಡ್ಬಿಡ್ತೀನಿ, ದೇವಾಲಯ ಮಾಡ್ಬಿಡ್ತೀನಿ. ಅಲ್ಲೆಲ್ಲ ಬಂದು ಜನರು ದಿನನಿತ್ಯ ಅನ್ನದಾಸೋಹ ನಡಿಬೇಕು. ಆ ಮಟ್ಟದಲ್ಲಿ ರೂಪಾಂತರಣಗೊಳಿಸೋದಕ್ಕೆ ಶಕ್ತಿ ಇದೆ, ಅಷ್ಟು ಬುದ್ಧಿ ಇದೆ, ಅಷ್ಟು ಜ್ಞಾನ ಇದೆ. ಆ ರೀತಿ ಮಾಡಿಸುವಂತಹ ಎಲ್ಲ ಶಕ್ತಿ ಚೈತನ್ಯಗಳನ್ನು ನಮ್ಮ ಗುರುಗಳು ನನಗೆ ದಾರಿ ಎರೆದಿರೋದ್ರಿಂದ ಖಂಡಿತವಾಗ್ಲೂ ಮಾಡ್ತೀನಿ.
ಆ ರೀತಿ ನಿಮ್ಮ ಮೆದುಳನ್ನು ಕೂಡ ಭೂತ್ ಬಂಗ್ಲಾ ಮಾಡ್ಕೊಂಬಿಟ್ಟಿರ್ತೀರ. ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಅದಕ್ಕೊಂದು ಅದ್ಭುತವಾದಂತಹ ರೂಪ ಕೊಡೋದೆ ನನ್ನ ಮೂಲ ಕೆಲಸ. ಆದ್ದರಿಂದ ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಭವಿಷ್ಯದಲ್ಲಿ ಅಭಿವೃದ್ಧಿ ಸಮೃದ್ಧಿಗಾಗಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ ನಿರಂತರವಾದ ಬೆಂಬಲ ಮಾರ್ಗದರ್ಶನ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ದಕ್ಕುತ್ತೆ. ಸೊ ನೀವು ಈ ಒಂದು ಸೇವೆಯನ್ನು ಸ್ವೀಕರಿಸಬೇಕು. ಬನ್ನಿ, ನೇರವಾಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳಿ. ಸೊ ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು, ನಿಮ್ಮ ಪ್ರಶ್ನೆಗಳನ್ನಾಗಬಹುದು. ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಸೊ ಮೂಲವಾಗಿ ನೀವು ಈ ರೀತಿ ನಾನು ಹೇಳುವಂತಹ ವಿಚಾರಗಳನ್ನು ಕೇಳಿ ತಿಳ್ಕೊಳ್ಳಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.